ದೋಸ್ತರಿಗೆಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂದಿರೋದು ಟೇಂಗಳಿ ಗಾರ್ಡನ್ ಹತ್ರ. ಇಲ್ಲಿ ಯಾಕೆ ಬಂದಿದ್ದೀನಪ್ಪ ಅಂದ್ರೆ ಇಲ್ಲಿ ಒಂದು ಶೂಟ್ ಅದ. ಸೊ ಅದು ಶೂಟ್ ಯಾವುದು, ಶಾರ್ಟ್ ಫಿಲಮ್ ಯಾವುದು ಅಂತ ಅನ್ನೋದನ್ನು ನಿಮಗೆ ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲಿ ತಿಳಿಸ್ತೀನಿ. ಸೊ ಇಲ್ಲಿ ಗಾರ್ಡನ್ ಒಳಗಡೆ ಏನದವಪ್ಪ ಅಂದ್ರೆ ಫಸ್ಟ್ ನಿಮಗೆ ಹೇಳಿ ತೋರ್ಸೋದು ಪೇರು ಆಗ್ಯಾವ, ಸರಿಯಾಗಿ ದೊಡ್ಡ ದೊಡ್ಡದಾಗಿ ಇರುವಂಥ ಪೇರುಗಳದಾವ. ಸೊ ನಮ್ಮ ಜೊತೆ ಯಾರ್ಯಾರು ಬಂದಾರಂದ್ರೆ ಶ್ರೀಕಾಂತ್ ಅವ್ರನ್ನೂ ಬಂದಾರ. ಸೊ ಈಗ ಅವ್ರು ಹುಡುಕಾಡ್ಲಿಕ್ಕತ್ತಿದ್ದು ಪೇರುನೇ ಹುಡುಕಾಡ್ಲತ್ತಾರ. ಸೊ ನೀವು ಏನು ಮಾಡ್ಲತ್ತೀರಿ?
ಸಿಕ್ತು.
ಫೈನಲ್ ಆಗಿ ಒಂದು ಪೇರುನ ಹುಡುಕಾಡಿದ್ರು.
ಒಂದು ಹತ್ತು ನಿಮಿಷದಿಂದ ಹುಡುಕಾಡ್ತಿದ್ದೀನಿ ಒಂದು ಪೇರು, ಈಗ ಸಿಕ್ತು ಫೈನಲಿ.
ಹ್ಞೂ ಫೈನಲ್ ಆಗಿ ಒಂದು ಪೇರುನ ಹುಡುಕಾಡ್ಯಾರ ಸರಿಯಾಗಿರೋದು. ಈಗ ನೆಕ್ಸ್ಟ್ ನಿಮಗೆ ಒಬ್ಬೊಬ್ಬರಾಗಿ ಮೀಟ್ ಮಾಡಿಸ್ತೀನಿ. ಲೀಡಾಗಿ ವೀಣಾ ಅವರು ಆ್ಯಕ್ಟ್ ಮಾಡ್ಲಿಕ್ಕತ್ತಾರ. ಈ ಶಾರ್ಟ್ ಫಿಲಮ್ದು ಹೆಸರೇನಂತ ಇವರಿಂದನೇ ಕೇಳಮೆ. ಸೊ ಈಗ ನೀವು ಮಾಡ್ತಿರೋ ಶಾರ್ಟ್ ಫಿಲಮ್ದು ಹೆಸರು ಏನದ ರೀ ಮೇಡಮ್?
ನಾವು ಮಾಡ್ತಿರೋ ಶಾರ್ಟ್ ಫಿಲ್ಮ್ದ ಹೆಸರು ಜಾತ್ಯಾಗ ಸತ್ತ ಪ್ರೀತಿ ಅಂಥೇಳಿ. ಸೊ ಕಾಸ್ಟಿಸಮ್ ಮೇಲೆ ಮಾಡತ್ತಿದ್ದೆವು, ಹಳ್ಳ್ಯಾಗ ನಡೀತಕ್ಕಂಥದ್ದು ಒಂದು ಸ್ಟೋರಿ ಇಟ್ಕೊಂಡು. ಸೊ ಬಂದ್ಮೇಲೆ ನೋಡ್ರಿ ಏನೇನು ಆಗ್ತದೆ ಅಂತೇಳಿ.
ಈಗ ಈ ಸ್ಟೋರಿನೂ ಲಾಸ್ಟ್ ಟೈಮ್ ನೀವು ಗಂಗಾದು ಏನು ರಿಯಲ್ ಸ್ಟೋರಿ ಮಾಡಿದ್ರಿ, ಅದೇ ಥರ ಅದನ ಅಥವಾ ಕಾಲ್ಪನಿಕ ರೀ ಇದು?
ಕಾಲ್ಪನಿಕನೇ, ಬಟ್ ಆಲ್ಮೋಸ್ಟ್ ಹಳ್ಳ್ಯಾಗ ಈ ಟೈಪ್ ಎಲ್ಲ ಜಾಸ್ತಿ ನಡೀತಾವ.
ಹ್ಞೂ ಹ್ಞೂ
ರಿಯಲ್ ಬೇಸ್ಡ್ ಕಾಲ್ಪನಿಕ ಆಗ್ಬಿಟ್ಟದ ಇದು.
ಈ ಥರ ಒಂದು ಕಾನ್ಸೆಪ್ಟನ್ನ ಇವರು ಯೋಚನೆ ಮಾಡಿ ಮಾಡಬೇಕಂತ ಡಿಸೈಡ್ ಮಾಡ್ಯಾರ. ಸೊ ಆ ಡಿಸ್ ಆ ಶಾರ್ಟ್ ಫಿಲಮ್ನ ಮಾಡೋಕೆ ನಾವು ಈ ಲೊಕೇಶನ್ಗೆ ಬಂದೀವಿ. ಮತ್ತೊಬ್ಬರನ್ನ ಮೀಟ್ ಮಾಡಿಸ್ತೀನಿ ನಿಮ್ಗೆ. ಈಗ ಡ್ರೋನ್ನ ಯೂಸ್ ಮಾಡೋಕ್ಕೆ ಬಂದಾರ. ಅವ್ರು ಯಾರಪ್ಪ ಅಂದ್ರೆ ನಮ್ಮ ಅಂಬರೀಷ್ ಅವ್ರು ಯೂಸ್ ಮಾಡ್ಲಿಕ್ಕತ್ತಾರ ಇಲ್ಲಿ ಡ್ರೋನ್. ಸೊ ಅಂಬರೀಷ್ ಅವ್ರೆ, ಈಗ ನೀವು ಇಲ್ಲಿ ಏನು ಮಾಡ್ತೀರಿ?
ನಾವು ಇಲ್ಲಿ ಡ್ರೋನ್ ಶೂಟ್ ತಗೊಂಡ್ ಬಂದೇವ್ರಿ.
ಹ್ಞೂ ಈಗ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿರೋ ಲೊಕೇಶನ್ದು ಒಂದು ಡ್ರೋನ್ ಶೂಟನ್ನು ನೀಟಾಗಿ ನಮ್ಗೆ ತೆಗೆದು ಕೊಡ್ತಾರೆ. ನೆಕ್ಸ್ಟ್ ಇನ್ನೊಬ್ಬರನ್ನ ಭೇಟಿಯಾಗಮ್ಮ. ಯಾರಪ್ಪ ಅಂದ್ರೆ ಅವರು ನಿಂತವರಲ್ಲಿ ಅಂಬರೀಷ್ ಅವ್ರು ನಿಂತಾರ, ಅಂಬಾದಾಸ್ ಅವ್ರು ನಿಂತಾರ.
ನೋಡಿ ನೀ ನನ್ಗೆ.
ಸೊ ಅಂಬಾದಾಸ್, ನೀವು ಇಲ್ಲಿ ಈ ಶಾರ್ಟ್ ಫಿಲಮ್ ಒಳಗೆ ಏನು ಕ್ಯಾರೆಕ್ಟರ್ ಪ್ಲೇ ಮಾಡ್ಲಿಕ್ಕತ್ತೀರಿ?
ನಾವು ನೋಡ್ರಿ ಹೀರೋ ಫ್ರೆಂಡಾಗಿ ಇದು ಮಾಡತ್ತೇನೆ ರೀ ಕ್ಯಾರೆಕ್ಟರ್.
ಹ್ಞೂ ಸೊ ನೀವು ಏನು ಕ್ಯಾರೆಕ್ಟರ್ನ ಪ್ಲೇ ಮಾಡ್ಲಿಕ್ಕತ್ತೀರಿ ಇದ್ರೊಳಗೆ?
ನಾವಿಬ್ಬರೊಂದು ಲವರ್ ಪಾತ್ರದಾಗ
ಹ್ಞೂ ಇವರಿಬ್ಬರು ಈ ಶಾರ್ಟ್ ಫಿಲ್ಮ್ ಒಳಗೆ ಆ್ಯಸ್ ಎ ಲವರ್ ಆಗಿ ಪ್ಲೇ ಮಾಡ್ಲಿಕ್ಕತ್ತಾರ, ಹೌದಾ?
ಇದು ಮಾಡ ಡನ್.
ನಮ್ಮ ಜೊತೆ ರಮೇಶ್ ಅವ್ರನ್ನೂ ಬಂದಾರ ನಮ್ಮ ಜೊತೆ ಜಾಯಿನ್ ಆಗ್ಲಿಕ್ಕೆ. ಸೊ ನಮ್ಮದು ಒಂದು ಗ್ರೂಪ್ ಒಳಗೆ ಇವರು ಜಾಯ್ನ್ ಆಗ್ಯಾರ. ಇವ್ರಿಗೂ ಆಲ್ the best ಹೇಳ್ರಿ.
ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ ಈಗ ನಾ ಇನ್ನೊಬ್ಬರು ಕಲಾವಿದರ ನಿಮಗೆ ಭೇಟಿ ಮಾಡಿಸ್ಲಿಕತ್ತೀನಿ. ಅವರು ಈ ಶಾರ್ಟ್ ಫಿಲ್ಮ್ ಒಳಗೆ ಆ್ಯಕ್ಟ್ ಮಾಡ್ಯಾರ. ಅವ್ರ ಹೆಸರೇನಪ್ಪ ಅಂತಂದ್ರೆ ಅಂಬಿಕಾ ಅಕ್ಕ ಅದಾರ.
ನನ್ನ ಹೆಸರು ಅಂಬಿಕಾ ಪಾಟೀಲ್.
ಅಂಬಿಕಾ ಅಕ್ಕ, ಈಗ ನೀವು
ಬೇಸಿಕ್ ನಂದು ಬಂದು ಬ್ಯೂಟಿ ಪಾರ್ಲರ್ದ ರಾಮ ಮಂದಿರ್ ಸರ್ಕಲ್ ಹತ್ರ. ನನ್ನ ಮುದ್ದು ತಮ್ಮ ನನ್ನ ಪರಿಚಯ ಮಾಡಿಕೊಡತ್ತನ.
ಈಗ ಅಂಬಿಕಾ ಅಕ್ಕ, ಈಗ ನೀವು ಈಗ ಈ ಶಾರ್ಟ್ ಫಿಲ್ಮ್ ಒಳಗೆ ಏನು ಕ್ಯಾರೆಕ್ಟರ್ನ ಪ್ಲೇ ಮಾಡ್ಲಿಕತ್ತೀರಿ?
ನಾನು ತಾಯಿ ಪಾತ್ರ ಮಾಡತ್ತೀನಿ. ನನಗೆ ತುಂಬ ಇಷ್ಟ ಆಯಿತು. ಡಾಕ್ಟರ್ ವೀಣಾ ಪಾಟೀಲ್ ಅವ್ರ ಜೊತೆ ಆ್ಯಕ್ಟ್ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಅವ್ರು ಯಾವುದೇ ಪಾತ್ರ ಕೊಟ್ರು ನಾನು ಹ್ಯಾಪಿಯಾಗಿ ಮಾಡ್ತೀನಿ.
ಈಗ ಈ ಕ್ಯಾರೆಕ್ಟ್ ಈ ಶಾರ್ಟ್ ಫಿಲ್ಮ್ ಒಳಗೆ ಫುಲ್ ಖಡಕ್ ಆಗಿರುವಂಥದ್ದು ಕ್ಯಾರೆಕ್ಟರ್ ಪ್ಲೇ ಮಾಡ್ಲಿಕತ್ತಾರ.
ಹಾಂ, ಮತ್ತು ಊರು ಗೌಡ್ತಿ ಅಂದ್ರೆ ಖಡಕ್ಕಾಗೆ ಇರಬೇಕಲ್ಲ.
ಹಾಂ, ಊರು ಗೌಡ್ತಿ ಕ್ಯಾರೆಕ್ಟರ್ ಅದ ಇದ್ರೊಳಗೆ.
ಸೊ ಈಗ ನಿಮಗೆ ಹೆಂಗೆ ಅನ್ಸುತ್ತಕ್ಕ ಈಗ?
ಏ, ನಂಗೆ ಫುಲ್ ಜೋಶ್.
<laughs> ಸೊ ನೀವು
ನಾನು ಗೌಡ್ತಿನೇ, ಮತ್ತು ಗೌಡ್ತಿ ಪಾತ್ರ ಮಾಡೋದಂದ್ರೆ ಮತ್ತೆ ಖುಷಿ ಆಗದೆ ನನಗೆ.
ಸೊ ಈಗ ಶಾರ್ಟ್ ಫಿಲ್ಮ್ ಒಳಗೆ ಯಾವ ರೀತಿ ಬರ್ತಂತ ಅನ್ನೋದನ್ನು ನೀವು ನೋಡ್ಬೋದು. ಆದಷ್ಟು ಬೇಗ ಬರ್ತದೆ ಶಾರ್ಟ್ ಫಿಲಮ್. ಆದರೆ ನಾವು ಇದರಲ್ಲಿ ಯೂಸ್ ಮಾಡಿರುವಂತಹ ಕ್ಯಾಮ್ರಾ ಯಾವುದು ಡೌಟಾ? ಹಾಗಿದ್ರೆ ಬನ್ನಿ ಹೋಗಿ ತಿಳ್ಕೊಳ್ಳೋಣ ಇದರಲ್ಲಿ ನಾವು ಯೂಸ್ ಮಾಡಿರುವಂತಹ ಕ್ಯಾಮ್ರಾ ಯಾವುದು ಅಂತ. ಸೊ ದಯಾ ಅವರೇ, ನೀವು ಯಾವ್ದು ಕ್ಯಾಮ್ರಾ ಯೂಸ್ ಮಾಡ್ಲಿಕ್ಕತ್ತೀರಿ ಇದು ಶಾರ್ಟ್ ಫಿಲ್ಮ್ ಒಳಗೆ?
F X three cinema line camera.
F X F X three.
Three.
Camera ರಾಘುಬಲ್ ಅದ ರೀ.
ಹ್ಞೂ.
ಸೊ ಅಂಬರೀಶ್ ಅವರೇ, ಈಗ ನೀವು ಏನು ಮಾಡ್ಲಿಕ್ಕತ್ತೀರಿ? ಹಾಂ, ಶೂಟ್ ಮಾಡ್ಲಿಕ್ಕತ್ತೀರಿ. ಓಕೆ, ಕೈ ಒಳಗೆ ಏನು ಹಿಡ್ದಿರಿ? ಡ್ರೋನ್ ಅದ. ಯಾವುದು ಡ್ರೋನ್ ಯೂಸ್ ಮಾಡ್ಲಿಕ್ಕತ್ತೀರಿ?
D J Mavic three classic.
So ನೋಡ್ರಿ ಎಲ್ಲರೂ, ಇವತ್ತು ನಾವು ಇಲ್ಲಿ ಈ ಸೀನ್ ಒಳಗೆ drone D J three
D J classic three.
D J classic three ಡ್ರೋನನ್ನು use ಮಾಡ್ಲಿಕ್ಕತ್ತೀವಿ. So scene ಹೆಂಗೆ ಬರ್ತಂತ ಅನ್ನೋದು ನಿಮ್ಗೆ ನೆಕ್ಸ್ಟ್ ವೀಡಿಯೋನಾಗ ತೋರಿಸ್ತೀನಿ. ನಡೀರಿ, ಶುರು ಮಾಡಿರಿ.
ಈಗ ನಮ್ಮ ಈ ಕಿರುಚಿತ್ರನ ಮಾಡ್ತಾ ಇದ್ದೀವಿ, ಅದರದ್ದು ನಾಯಕ ನಟರಾಗಿ ರಾಘು ಅವ್ರು ಆ್ಯಕ್ಟ್ ಮಾಡ್ಲತ್ತಾರ. ಸೊ ರಾಘು ಅವರೇ, ನೀವೇನಾದರೂ ಹೇಳ್ತೀರಾ?
ನಮಸ್ಕಾರ ರೀ.
ಹ್ಞೂ ಇದ್ರೊಳಗೆ ನೀವು ಏನು ಏನು ಕ್ಯಾರೆಕ್ಟರ್ ಪ್ಲೇ ಮಾಡ್ಲಿಕತ್ತೀರಿ?
ಇದ್ರಾಗ ಹೀರೋಯಿನ್ ಬಾಯ್ ಫ್ರೆಂಡ್ ಕ್ಯಾರೆಕ್ಟರ್, ಒಂದು ಕ್ಯೂಟ್ ಹಳ್ಳಿ ಲವ್ ಸ್ಟೋರಿ.
ಹ್ಞೂ ಹ್ಞೂ ಹ್ಞೂ
ಹೊಸ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ಹಳ್ಳಿ ಕ್ಯಾರೆಕ್ಟರ್ ಅಷ್ಟು ಜಾಸ್ತಿ ಮಾಡಿಲ್ಲ, ಮೊದಲನೇ ಮಾತು ಅಷ್ಟೇ ಯಾವ ಮಾಡಿಲ್ಲ ಆ್ಯಕ್ಟಿಂಗ್.
ಹ್ಞೂ
ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ನೋಡೋಣ ನಿಮ್ಗೆ ಹೆಂಗೆ ಇಷ್ಟ ಆಗ್ತೈತೆ ಅಂತೇಳಿ.
ಹ್ಞೂ
ನಮ್ಗೆ ಈ ಸಿನಿಮಾ ಬಿಟ್ಟ ಮೇಲೆ ಆದಷ್ಟು ಜಲ್ದಿ ಕಮೆಂಟ್ಸ್ ಒಳಗೆ ನೀವು ತಿಳಿಸ್ಬೇಕು. ಏನಾರ ಚೇಂಜಸ್ ಇದ್ರೆ ನೀವು ಹೇಳ್ರಿ, ಕಲಿತೀವಿ, ಹೊಸಬ್ರು ಇದ್ದೀವಿ, ಹಿಂಗೆ ಸಪೋರ್ಟ್ ಮಾಡಬೇಕು. ಏನೋ ಒಂದು ಮಾಡ್ಬೇಕಂತ ಹೊರಟಿವಿ, ಸೊ ಸಪೋರ್ಟ್ ಮಾಡಿರಿ.
ಸೊ ಎಲ್ಲರೂ ನೋಡ್ತಾ ಇರಿ ಆದಷ್ಟು ಬೇಗ. ಈ ಸಿನಿಮಾದ ಹೆಸರು ಏನು ಹೇಳ್ತೀರಿ? ಏನದ
ಈ ಸಿನಿಮಾ ಹೆಸರು ಭಾರಿ ಯೂನಿಕ್ ಐತ್ರಿ, ಜಾತ್ಯಾಗ ಸತ್ತ ಪ್ರೀತಿ ಅಂತ ಹೇಳದ. ಟೈಟಲ್ ನೋಡ್ರಿ ಯೂನಿಕ್ ಅದ.
ಹ್ಞೂ
ಸೊ ಭಾಳ ಮಂದಿ ಕತೆ ಆಗಿರುತ್ತೆ ಇದು. ಸೊ ಎಲ್ಲೋ ನಿಮಗೆ ಕನೆಕ್ಟ್ ಆಗ್ತೈತಿ ನೋಡ್ರಿ.
ಪ್ರತಿಯೊಬ್ಬರು ನೋಡ್ರಿ, ಜಾತ್ಯಾಗ ಸತ್ತ ಪ್ರೀತಿ
ಜಾತ್ಯಾಗ ಸತ್ತ ಪ್ರೀತಿ
ಅನ್ನೋದು ಶಾರ್ಟ್ ಫಿಲ್ಮ್ ಆದಷ್ಟು ಬೇಗ ಬರ್ತದ. ಸೊ ನೋಡ್ತಾ ಇರಿ, ಲೈಕ್ ಮಾಡ್ರಿ.
Thank you. ಏ ಪೆಟ್ಟು ಬೀಳತ್ತದ, ಏ ಕರಗು, ಏ ಓ ಪೆಟ್ಟು ಬೀಳತ್ತು, ಕರಗು ಪೆಟ್ಟು ಬೀಳತ್ತದ.
ಫಸ್ಟ್ ಶೆಡ್ಯೂಲ್ದು ಶೂಟ್ ಕಂಪ್ಲೀಟ್ ಆಗ್ಯದ. ಸೊ ಈಗ ಮಧ್ಯಾಹ್ನ ಆಗಿದ್ದರಿಂದ ಹಸಿವಾಗ್ಲಿಕತ್ತದ. ಸೊ ಎಲ್ಲರೂ ಕೂಡಿ ಈಗ ಊಟ ಮಾಡ್ತೀವಿ. ಸೊ ಊಟ ಮಾಡಿ ಮತ್ತೆ ಶೂಟ್ ಕಂಟಿನ್ಯೂ ಮಾಡ್ತೀವಿ.
ತನ್ರಿ.
ಕ್ಯಾಮ್ರಾದಾಗ ಬರ್ರಿ,
ಆ
ಹೇಳ್ರಿ.
ಹಾ
ಡ್ರೋನ್ದವರು
ನಮ್ಮ ಅಂಬರೀಷ್ ಅವ್ರು ಏನೋ ಹೇಳಕತ್ತಾರ್ರಿ. ಹ್ಞೂ
ಹಾ ಹೇಳ್ರಿ ಅಂಬು.
ಡ್ರೋನ್ದವರು ಬರೀ ಎರಡೇ ಕ್ಲಿಪ್ ತೊಗೊಂಡ್ ಕೇಸಿಂದು ತುಂಬಾ ಹಸಿವಾಗಿದೆ.
ಇಲ್ಲ ಪಾಪ ಅವರು ಏನೋ ನಮಗಂತೇಳಿ ಟೈಮ್ ಕೊಡತ್ತಾರಲ್ಲ, ಅದಕ್ಕೆ ನಾವು ಹೆಲ್ಪ್ ಏನ thanks ಹೇಳಬೇಕು ಎಲ್ಲರೂ. So thank thank you Ambareesh ಅವರೇ.
ಹ್ಞೂ
ಮುಂದೆ ಹಿಂಗೆ ಕರಿತೀವಿ,
ಹಾಂ
ಏ ಬರ್ತಾ ಇದೀವಿ ಸರ್.
ಎರಡೇ ಡ್ರೋನ್ಸಲ್ಲಿ ಬರ್ರಿ.
ಸೊ ಈಗ ಊಟದೊಳಗೆ ಏನಿದೆ ಅಂತ ಹೇಳಿ ಅದು ಕೂಡ ನೋಡಮ್ಮ. ಅದೆಷ್ಟು
ಊಟದಾಗ ಚಿಕನ್ ಸೂಪ್, ವೆಜಿಟೇರಿಯನ್ ತಿನ್ನೋರಿಗೆ ವೆಜಿಟೇರಿಯನ್, ಆಮೇಲೆ ಲೆಗ್ ಸೂಪ್, ಆಮೇಲೆ ಯಾವುದು soybean sauce, protein protein
ವಾವ್. ಹ್ಞೂ
Chicken chilli.
shake, chicken chilli, ಆಮೇಲೆ ಕಾಜು ಪನೀರ್ ಬಟರ್ ಮಸಾಲ, ಬಟರ್ ನಾನ್, ಆಮೇಲೆ ತಂದೂರಿ.
ಹಾಂ ಸಾಕ್ರಿ, ಇಷ್ಟೇ ಅವ್ರಿ ಇಷ್ಟೇ ಅವ್ರಿ.
ಇವ್ಯಾವೂ ಇಲ್ಲ,
ಅಯ್ಯೋ ಇಲ್ಲ. ಈಗ ನಾನು ಸಡನ್ ಆಗಿ ಕೇಳ್ಬೇಕಂತಿದ್ದ ಅಂಬಾದಾಸ್ ಅವರಿಗೆ ಇಷ್ಟರೊಳಗೆ ಯಾವ್ದು ಡಿಶ್ ಇಷ್ಟ ಅಂತ ಕೇಳ್ಬೇಕಂತಿದ್ದ,
ಬರೀ ರೊಟ್ಟಿ ರೊಟ್ಟಿ.
ಹಾಂ ರೀ,
ಬಟ್ ಇದು ಯಾವುದು ಇಲ್ಲ ಅಂತ ಲಾಸ್ಟಿಗೆ.
ನಿಮ್ಗೆ ಯಾವ್ದು ಫೇವ್ರೇಟ್ ಊಟ?
ನಮ್ಗೆ ಚಿಕನ್ ಚಿಕನ್.
ಹಾಂ, ಆಮೇಲೆ ನಮ್ಮ ಟೀಮ್ನಾಗ ಇವತ್ತು ನಮಗೋಸ್ಕರ ಟೈಮ್ ಕೊಟ್ಟಂತಹ M K studio owner Chiru ಅವರಿಗೆ ಧನ್ಯವಾದ.
ಇನ್ನೊಂದು ಹೇಳ್ಬೇಕು, he is the finest makeup artist in Gulbarga we have.
hmm hmm
Full English ಹೊಂಟದ ನನಗೆ.
ಅಕ್ಕ ಏನಾದರೂ ಹೇಳ್ತಿ? ಊಟ ಮಾಡ್ಲತ್ತಿದಿ?
ನನಗರೆ ಒಂದು ಸುಂದರವಾದ ಕುಟುಂಬ ಸಿಕ್ಕದ.
ಹ್ಞೂ
ಎಲ್ಲ ಅಣ್ಣ ತಮ್ಮದಿರು ಭಾಳ ಚಲೋ ಅದಾರ.
ಹ್ಞೂ
ಅಡ್ಗಿರೆ ವೀಣಾ ಪಾಟೀಲ್ ಫಸ್ಟ್ ಕ್ಲಾಸ್ ಮಾಡ್ಯಾರ. ಹಿಂಡಿ ಪಲ್ಯ ರೊಟ್ಟಿ ಉಳ್ಳುಕ್ ಟೈಮ್ ಇಲ್ಲ, ಮುಂದಕ್ಕೆ ಹೋಗು.
<laughs> ನೀವೇನಾದ್ರು ಹೇಳ್ತೀರಿ?
ತುಂಬ ಧನ್ಯವಾದಗಳು ಇದು ಊಟವನ್ನು ಅರೇಂಜ್ ಮಾಡಿದ ಗುಣವರಿಗೆ.
ಹ್ಞೂ ಊಟ ಹೆಂಗದ್ರಿ ಅಣ್ಣ?
ದೇವರ ಆರೋಗ್ಯ ಕೊಡಲಿ ಅವರಿಗೆ, ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಚೆನ್ನಾಗಿ ಬೆಳೀಲಿ ಅವರು.
ಹ್ಞೂ ಟಾಪ್ ಲೆವೆಲ್ದಾಗ ಹೋಲಿ, ಸಿಕ್ಕಾಪಟ್ಟೆ ಟಾಪ್. ಹ್ಞೂ ಅಪ್ಪು ಅಪ್ಪು ಪಕ್ಕಾ ಅಪ್ಪಟ ಅಭಿಮಾನಿ, ಅಪ್ಪು ಸರ್ದ ಅಭಿಮಾನಿ ಮೇಡಮ್ ಅವರು.
ನವೆಂಬರ್ ಮುಗಿದು ಡಿಸೆಂಬರ್
ಊಟದ ವಿಷಯದಲ್ಲಿ ಇಷ್ಟೊಂದು ಹೊಗಳಿದಾಗ ನಿಮ್ಮ ಪ್ರತಿಕ್ರಿಯೆ?
Thank you
ಊಟ ತುಂಬ ಚೆನ್ನಾಗಿ, ಅಡುಗೆ ತುಂಬ ಚೆನ್ನಾಗಿ ಮಾಡೀರಿ, ಟೇಸ್ಟಿ ಮಾಡೀರಿ.
thank you. ನಿನ್ಗೆ ಒಳ್ಳೇದ ಅಲ್ಲಿ ಕುಶ.
Thank you ಅಕ್ಕ.
ಅದೆಲ್ಲ ಕಲಸ್ಕೊಟ್ಟಿದ್ದಾರೆ.
ಫೈನಲ್ ಆಗಿ ನಾವು ಮುಂಜಾನೆ ಎಂಟಕ್ಕೆ ಶುರು ಮಾಡಿದ್ವಿ ಶೂಟಿಂಗ, ಈಗ ಆರು ಗಂಟೆ ಆಗ್ಯದ, ಮುಗಿದೋಗ್ಯದ. ಸೊ ಎಲ್ಲರದು ಅಭಿಪ್ರಾಯಗಳನ್ನು ಕೇಳ್ರಿ. ಈಗ ನೀವೆಲ್ಲ ಶೂಟಿಂಗ್ ಎಲ್ಲ ಮಾಡಿದ್ರಿ ಇಷ್ಟೊತ್ತು, ಮುಂಜಾನೆ ಎಂಟು ಗಂಟೆಗೆ ಶುರು ಮಾಡಿ ಎಷ್ಟು ಗಂಟೆ ಆಯ್ತು ಈಗ? ಆರು ಗಂಟೆ ಆಯಿತು.
ಹಾಂ, ಆರು ಗಂಟೆ ಆಯ್ತು.
ಈಗ ನಿಮಗೆ ಏನು ಎಕ್ಸ್ಪೀರಿಯನ್ಸ್ ಆಯ್ತು ಇದ್ರ ಒಳಗೆ, ಒನ್ ಡೇ ಒಳಗೆ ಫುಲ್ ಡೇ ಮುಂಜಾನೆ ಬಂದು ಸಾಯಂಕಾಲ ತನಕ?
ಹತ್ತು ಗಂಟೆ ಹತ್ತು ಗಂಟೆ ಆಯ್ತೇನ್ರಿ ರೌಂಡ್?
ಹೋಗ್ಬೇಡ, ನೀ ಬರಲ್ಲ.
<laughs> ನೀವು ಬಂದಾಗ ನಿಮ್ಮ ಕಡೆಗೆ ಬರ್ತೀವಿ ರೀ, ದೊಡ್ಡದದು.
ಏ ಸೆಂಟರ್ ಬರ್ತಿತ್ತು ನಾನು.
ಅಲ್ಲ, ಟೋಟಲ್
ಈಗ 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 ಓಕೆ.
ಎಷ್ಟಕ್ಕೆ ಮುಂಜಾನೆ ಎಂಟಕ್ಕೆ ಚಾಲು ಮಾಡೀವಿ,
ಹ್ಞೂ ಮುಂಜಾನೆ ಎಂಟಕ್ಕೆ ಶುರು ಮಾಡೀವಿ, ಸಂಜೆ ಆರಾಯಿತು.
ಎಂಟು ಗಂಟೆಗೆ ಆರು ಗಂಟೆ.
ಸೊ ಇದ್ರ ಒಳಗಡೆ ನೀವು ಅನುಭವಿಸಿದ ನೋವುಗಳು, ಖುಷಿಗಳು, ಅನುಭವಗಳು
ಸಂಜೆ ಆರಪ್ಪ ಅಂದ್ರೆ ಹತ್ತು ಅವರ. ಇಲ್ಲಿ ನೋವು ನಾನು ಒಬ್ಬನೇ ಅನುಭವಿಸೀನಿ, ಇವರೆಲ್ಲರೂ ಖುಷಿ ಅನುಭವಿಸ್ಯಾರ, ಹೌದಿಲ್ಲ?
ಏನ್ No way.
ನೀವೆಲ್ಲ ಅಗ್ರಿ ಆಗ್ತೀರಿ?
ದಯಾ ಕೇಳ್ರಿ, ಜೆನ್ಯೂನ್ ಆನ್ಸರ್ ಇರತ್ತಲ್ಲ.
ದಯಾ ಹೇಳ್ರಿ, ನೀವೇನು ಹೇಳ್ತೀರಿ? ಅವ್ರ ಮಾತಿಗೆ ನೀವು ಅಗ್ರಿ ಇದ್ದೀರಿ?
ಬದ್ದಾರಲ್ಲ ಅವರು.
ನೋ ಕಮೆಂಟ್ಸ್ ಅಂತ.
ಹಾಂ.
ಸೊ ಫಸ್ಟ್ ಆಫ್ ಆಲ್ ನಾನು ಲುಂಗಿ ಹಾಕೊಂಡಿನಿ, please you can see this.
ಹ್ಞೂ.
Sorry.
ಎಲ್ಲಾರ ಲುಂಗಿಕಿನ ಅಂಬದಾಸ ಲುಂಗಿ ಚಂದ.
ಇದು ಈ ಈ ಶಾರ್ಟ್ ಫಿಲಮ್ದು ಪ್ಲಾ ಏನಪ್ಪ ಅಂತಂದ್ರೆ, ಆ, ಏನು ಹೇಳಬೇಕಾದ ಮ್ಯಾಟ್ರ್ ಏನಪ್ಪ ಅಂತಂದ್ರೆ, ಇವತ್ತೇ ಸ್ಟಾರ್ಟ್ ಮಾಡಿ ಇವತ್ತೇ ಮುಗಿಸಿವಿ. ಮೇ ಬಿ ಹತ್ತು ನಿಮಿಷ ಆಗ್ಬೋದೇನೋ. ಇನ್ ಕೇಸ್ ಹತ್ತು ನಿಮಿಷ ಆಯ್ತಂದ್ರೆ ನಾವು ಭಾರಿ ಅಂತ ಹೇಳ್ಕೊಬೋದು. ನಾವು
ಇಲ್ಲ, ಹತ್ತು ನಿಮಿಷದ ಮೇಲೆ ಆಗ್ತದ. ಅಂಡ್
ಸೊ ಹಾಂ, ಸ್ಪೆಷಲ್ thanks ಹೀಗೆ ಆಗ್ಬಿಡ್ತೀನಿ. ದಯಾ, ಅರುಣ್, ಡ್ರೋನ್ ಮ್ಯಾನ್ ಅಂಬರೀಶ್, ಆಮೇಲೆ ಇವರು ಸರ್, ಇವಳು ಅಂಬದಾಸ್, ನಮ್ಮ ಬರಹಗಾರ
ಅಂಬರೀಶ್, ಸಂತೋಷ್,
ಸಂತೋಷ್ ಅಲಿಯಾಸ್ ಫ್ಯೂಚರ್ ಡೈರೆಕ್ಟರ್ ಆಗ್ಬೋದು.
ತಮ್ಮನ ಹೆಸರು ಏನು ಗೊತ್ತಿಲ್ಲ.
ಮಹೇಶ್.
ಮಹೇಶ್.
ಎಲ್ಲರಿಗೂ thank you and once again wish us.
Okay, ಮತ್ತು ಹಾಂ, all the best.
ಮತ್ತೆ ಯಾರ್ಯಾರು ಹೇಳ್ಬಿಡ್ರಿ. All the best.
All the best.
All the best. ಎಲ್ಲರೂ ನೋಡ್ತಾ ಇರ್ರಿ. ಇದೇ ಥರ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರ್ತಿರ್ತಾವ. ಓಂ ಶ್ರೀ ಕ್ರಿಯೇಷನ್ ಒಳಗೆ ಶಾರ್ಟ್ ಫಿಲಮ್ ಬರ್ತಿರ್ತಾವ, ಈ ಚಾನಲ್ ಒಳಗೆ ವ್ಲಾಗ್ಸ್ ಬರ್ತಿರ್ತದ. ನಿಮ್ಮ ಸಪೋರ್ಟ್ ಇದ್ರೆ ಕಂಟಿನ್ಯೂಸ್ ಆಗ್ತಾ ಇರ್ತೀವಿ, right?
Thank you, thank you.
Thank you.